ಎಳೆಯ ಮನಸುಗಳನ್ನು ಎಳೆಯಬೇಡಿ ಪ್ರೀತಿ ಪ್ರೇಮದ ಜಾಲಕ್ಕೆ. ಎಷ್ಟು ಸರಿ ಎಷ್ಟು ತಪ್ಪು ಎನ್ನುವ ತಿಳುವಳಿಕೆ ಇಲ್ಲ ಆ ಮನಕ್ಕೆ. ಹೆತ್ತವರ ಕನಸುಗಳ ಸಾಕಾರಗೊಳಿಸಲು ಶ್ರಮಿಸುವ ಆ ಜೀವಕ್ಕೆ ತಪ್ಪು ದಾರಿ ಹಿಡಿದಾಗ ಸರಿದಾರಿಗೆ ನಡೆಯಲು ಹೇಳಿರಿ ತಿಳುವಳಿಕೆ. ವಯಸ್ಸು ಮನಸ್ಸು ಕನಸು ಸಾಮಾನ್ಯ ಹದಿಹರೆಯಕ್ಕೆ. ಯಶಸ್ಸಿನ ಶಿಖರ ಹತ್ತಬೇಕು ಸಾರ್ಥಕವಾಗಲು ಶಿವ ನೀಡಿರುವ ಈ ಜನ್ಮಕ್ಕೆ. ಗುರಿ ಮುಟ್ಟಿದ ಮೇಲೆ ತಾನಾಗಿಯೇ ಎಲ್ಲವೂ ಒಲಿದು ಬರುವುವು ಮುಂದೆ ಸಾಗಲು ಸಾಗರದಂತ ಈ ಸಂಸಾರಕ್ಕೆ. ತಾನಾಗಿಯೇ ಎಲ್ಲವೂ ಒಲಿದು ಬರುವುವು ಮುಂದೆ ಸಾಗಲು ಸಾಗರದಂತ ಈ ಸಂಸಾರಕ್ಕೆ, ಸಾಗರದಂತ ಈ ಸಂಸಾರಕ್ಕೆ.
ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಹಾಗೂ ಮರೆಯದೆ ಎಲ್ಲರಿಗೂ ಶೇರ್ ಮಾಡಿ. ನೀವಿನ್ನು ನಮ್ಮ ARUNTUMKUR ಕನ್ನಡ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಕೆಳಗೆ ಕಾಣುವ ಕೆಂಪು ಸಬ್ಸ್ಕ್ರೈಬರ್ ಬಟನ್ ಒತ್ತಿ, ನಂತರ ಬರುವ ಬೆಲ್ ಐಕಾನ್ ಮೇಲೂ ಕ್ಲಿಕ್ ಮಾಡಿ. ನಂತರ ಆಲ್ ಬಟನ್ ಒತ್ತುವುದರ ಮೂಲಕ ಯೂಟ್ಯೂಬ್ನಲ್ಲಿ ಒಂದು ಕನ್ನಡ ಚಾನಲ್ ಬೆಳೆಯಲು ಪ್ರೋತ್ಸಾಹಿಸಬೇಕಾಗಿ ವಿನಂತಿ. ಧನ್ಯವಾದಗಳು.